ವಿದ್ಯಾರ್ಥಿಗಳೇ, ನಿಮ್ಮ ಯೂಟ್ಯೂಬ್ ಚಾನಲ್ ಆದಂಥ online teacher ಇದರ ಅಧಿಕೃತ ವೆಬ್ಸೈಟ್ ಇದೀಗ ಲಾಂಚ್ ಆಗಿದೆ. ಅದರ ಹೆಸರು online teacher twenty four dot com ಅಂತೇಳಿ. ಇದರಲ್ಲಿ ನಾವೇನು ವಿಡಿಯೋ ಮಾಡ್ತೀವಲ್ಲ, ಆ ವಿಡಿಯೋದ ಕಂಪ್ಲೀಟ್ ನೋಟ್ಸು ನಾವು ಕೊಡ್ತಕ್ಕಂಥ ಪ್ರಯತ್ನವನ್ನು ಮಾಡ್ತೀವಿ. ಈ ವಿಡಿಯೋದ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಾವೊಂದು ಲಿಂಕನ್ನು ಕೊಟ್ಟಿರ್ತೀವಿ. ಆ ಲಿಂಕಲ್ಲಿ ನೀವು ಡೈರೆಕ್ಟಾಗಿ ಈ ವಿಡಿಯೋದ ಎಲ್ಲ ನೋಟ್ಸನ್ನು ನೀವು ಪಡಿತಕ್ಕಂಥ ಅವಕಾಶ ಇರುತ್ತೆ. ಈ ನೋಟ್ಸನ್ನು ನಿಮಗೆ ಅನುಕೂಲ ಆದರೆ ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ, ಹಾಗೆ ಅವರಿಗೂ ಸಹ ಈ ಒಂದು ವೆಬ್ಸೈಟನ್ನು ವಿಸಿಟ್ ಮಾಡಲಿಕ್ಕೆ ತಿಳಿಸ್ರಿ ಅಂತ ಹೇಳ್ತೀವಿ. ವಿದ್ಯಾರ್ಥಿಗಳೇ, ಏಳನೇ ತರಗತಿ ಸಮಾಜ, ಅದರಲ್ಲಿ ನಾವು uttara america khanda ಎನ್ನುವ ಪಾಠದ ಅಭ್ಯಾಸ ಪ್ರಶ್ನೆಗಳನ್ನು ನೋಡೋಣ. ಮೊದಲನೇ ಹೆಡ್ಡಿಂಗು, ಖಾಲಿ ಬಿಟ್ಟ ಸ್ಥಳಗಳನ್ನು ಸೂಕ್ತ ಪದದಿಂದ ಭರ್ತಿ ಮಾಡಿ ಅಂತ. uttara america ಖಂಡವನ್ನು ಡ್ಯಾಶ್ ಖಂಡ ಎಂದು ಕರೆಯುತ್ತಾರೆ ಅಂತ. ಅದಕ್ಕೆ ಸರಿಯಾದಂಥ ಉತ್ತರ ಪ್ರೈರಿ ನಾಡು ಖಂಡ ಅಂತ ಕರೀತಾರೆ ಅಂತ. ಇನ್ನು ಕೆನಡಾದಲ್ಲಿ ಮರ ಕಡಿಯುವ ವೃತ್ತಿಯನ್ನು ಅವಲಂಬಿಸಿದ ಜನರನ್ನು ಜ ಡ್ಯಾಶ್ ಎಂದು ಕರೀತಾರೆ ಅಂತ. ಇದಕ್ಕೆ ಸರಿಯಾದಂಥ ಉತ್ತರ ಲಂಬರ್ ಜಾಕ್ಸ್ ಅಂತ ಅವ್ರನ್ನ ಕರೀತಾರೆ. ಇನ್ನು ಮೂರನೇದು, ಪ್ರಪಂಚದ ಗೋಧಿಯ ಕಣಜ ಎಂದು ಡ್ಯಾಶ್ ಅನ್ನು ಕರೆಯುತ್ತಾರೆ ಅಂತ. ಅದಕ್ಕೆ ಸರಿಯಾದಂಥ ಉತ್ತರ ಪೈರೀಸ್ ಮೈದಾನ ಇದನ್ನು ಕರೀತಾರೆ ಅಂತ. ಇನ್ನು ನಾಲ್ಕನೇ ಪ್ರಶ್ನೆ, ಸೂಜಿಪರ್ಣ ಅರಣ್ಯವನ್ನು ಡ್ಯಾಶ್ ಎಂದು ಕರೆಯುತ್ತಾರೆ ಅಂತ. ಅದಕ್ಕೆ ಸರಿಯಾದಂಥ ಉತ್ತರ ಟೈಗಾ ಅಂತ ಕರೀತಾರೆ. ಇನ್ನು ಎರಡನೇ ಹೆಡ್ಡಿಂಗು, ಎರಡು ಮೂರು ವಾಕ್ಯಗಳಲ್ಲಿ ಉತ್ತರಿಸಿ ಅಂತ. ಇದು ಎರಡನೇ ಹೆಡ್ಡಿಂಗು, ಎರಡು ಮೂರು ವಾಕ್ಯಗಳಲ್ಲಿ ಉತ್ತರಿಸಿ ಅಂತ. uttara america ಖಂಡದ ಸ್ಥಾನ ಮತ್ತು ವಿಸ್ತೀರ್ಣವನ್ನು ತಿಳಿಸಿ ಅಂತ ಕೊಟ್ಟಿದ್ದಾರೆ. uttara america ಖಂಡವು ಸಂಪೂರ್ಣವಾಗಿ ಸಮಭಾಜಕ ವೃತ್ತದ ಉತ್ತರದಲ್ಲಿ ನೆಲೆಗೊಂಡಿದೆ ಅಂತ. ಸಮಭಾಜಕ ನೋಡಿ, ಇದು ಯಾವುದು? uttara america khanda. ಇದು ನೋಡಿ ಸಮಭಾಜಕ, ಇದು uttara america khanda. ಇದೇನು ಚಿತ್ರ ಇದೆಯಲ್ಲ, ಇದೇ ಕಂಪ್ಲೀಟಾಗಿ uttara america khanda. ಇದು ಈಕ್ವೇಟರ್ ಅಂತೇನು ಕರೀತಾರೆ, ಇದೇ ಸಮಭಾಜಕ ವೃತ್ತ, ಇದು ಮಧ್ಯೆ ಇರ್ತಕ್ಕಂಥದ್ದು. ಇದರ ಮೇಲ್ಭಾಗದಲ್ಲಿ ಇದೆ ನೋಡಿ. ಸೊ ಹಾಗಾಗಿ ಉತ್ತರದಲ್ಲಿ ನೆಲೆಗೊಂಡಿದೆ ಅಂತ. ಇದು ಅಕ್ಷಾಂಶೀಯವಾಗಿ ಹತ್ತೊಂಬತ್ತು ಡಿಗ್ರಿ ಉತ್ತರದಿಂದ ಎಪ್ಪತ್ತೊಂದು ಡಿಗ್ರಿ ಉತ್ತರ ಅಕ್ಷಾಂಶ ಅಂತ ನೋಡಿ. ಇದು ಬಹಳ ಇಂಪಾರ್ಟೆಂಟು. ಇದು ಹತ್ತೊಂಬತ್ತು ಡಿಗ್ರಿ ಅಂದರೆ ನೋಡಿ ಇಲ್ಲಿ ಬರುತ್ತೆ ಹತ್ತೊಂಬತ್ತು ಡಿಗ್ರಿ. ಸೊ ಹತ್ತೊಂಬತ್ತು ಡಿಗ್ರಿ ನೋಡಿ, ಇದು ಹತ್ತೊಂಬತ್ತು ಡಿಗ್ರಿ ಅಕ್ಷಾಂಶದಿಂದ ಎಪ್ಪತ್ತೊಂದು ಡಿಗ್ರಿ ಉತ್ತರ ಅಕ್ಷಾಂಶ. ಎಪ್ಪತ್ತೊಂದು ಅಂತಂದರೆ ನೋಡಿ ಇದು ಎಂಬತ್ತಾದರೆ ಇಲ್ಲಿ ನೋಡಿ, ಇದು ಎಂಬತ್ತಾದರೆ ಎಪ್ಪತ್ತೊಂದು ಇಲ್ಲಿಗೆ ಬರುತ್ತೆ ನೋಡಿ. ಸೊ ಇದು ಎಪ್ಪತ್ತೊಂದು, ಸೊ ಇಲ್ಲಿಂದ ಇದರ ನಡುವೆ ಬರುತ್ತೆ ಅಂತ ಅರ್ಥ. ಅದೇ ರೀತಿ ನೋಡಿ ನೆಕ್ಸ್ಟು ಐವತ್ತು ಪಶ್ಚಿಮ ಡಿಗ್ರಿ ಉತ್ತರ ಅಕ್ಷಾಂಶ ಐವತ್ತು ಡಿಗ್ರಿ ಪಶ್ಚಿಮದಿಂದ ನೂರೈವತ್ತು ಪಶ್ಚಿಮ ರೇಖಾಂಶಗಳ ನಡುವೆ ಬರುತ್ತೆ ಅಂತ. ಇದೆಲ್ಲಿಂದ ನೋಡೋಣ. ಐವತ್ತು ಡಿಗ್ರಿ ಅಂತಂದರೆ ನೋಡಿ ಇಲ್ಲಿ ಬರುತ್ತೆ. ಸೊ ನೋಡಿ ಇದು ಅರವತ್ತು, ಹೌದಾ? ಸೊ ಅರವತ್ತು ಇದ್ರ ಹಿಂದ್ಗಡೆ ಅಂದರೆ ಇಲ್ಲಿಗೆ ಇಲ್ಲಿಗೆ ಇದು ಏನಿದೆ ಇದು ಐವತ್ತು, ಅಂದರೆ ಉತ್ತರ ಅಮೇರಿಕ ಖಂಡ ಇಲ್ಲಿಂದ ಶುರು ಆಯಿತು ಅಂತ. ಇಲ್ಲಿ ಐವತ್ತು ಇಲ್ಲಿಂದ ಹಿಡಿದ್ಬಿಟ್ಟು ನೂರೈವತ್ತು ಡಿಗ್ರಿ. ಸೊ ಇದು ನಲವತ್ತು, ಹೌದಾ? ನೂರ ನಲವತ್ತಿದು. ಸೊ ನೂರ ಐವತ್ತು ಅಂದರೆ ಆ್ಯಕ್ಚುಲಿ ಇಲ್ಲಿ ಬರುತ್ತೆ ಇದು. ಸೊ ಇಲ್ಲಿವರೆಗೂ, ಹೌದಾ? ಇಲ್ಲಿಂದ ಹಿಡಿದು ಇಲ್ಲಿವರೆಗೂ ರೇಖಾಂಶಗಳ ನಡುವೆ ಹಬ್ಬಿದೆ ಅಂತ. ಇನ್ನು ಕರ್ಕಾಟಕ ಸಂಕ್ರಾಂತಿ ವೃತ್ತ ಇಪ್ಪತ್ತ್ಮೂರುವರೆ ಡಿಗ್ರಿ ಉತ್ತರ ಅಕ್ಷಾಂಶ ಏನಿದೆ, ಸೊ ನೋಡಿ ಯಾವುದದು ಇಪ್ಪತ್ತ್ಮೂರುವರೆ ಡಿಗ್ರಿ, ಇದು ಇಪ್ಪತ್ತು, ಇದು ಸೊ ಇಪ್ಪತ್ತ್ಮೂರುವರೆ ಡಿಗ್ರಿ ಇದೇನಿದೆ ಇಲ್ಲಿ ಇಪ್ಪತ್ತ್ಮೂರುವರೆ ಡಿಗ್ರಿ. ಈ ಖಂಡದ ದಕ್ಷಿಣದಲ್ಲಿಯೂ ಮತ್ತು ಉತ್ತರದ ಮೇರು ವೃತ್ತವು ಅಂದರೆ ಅರವತ್ತಾರೂವರೆ ಡಿಗ್ರಿ ಉತ್ತರ ಆರ್ಕಟಿಕ್, ಇದು ಉತ್ತರದಲ್ಲೂ ಆ ಅದು ಬರುತ್ತದೆ ಅಂತ, ಹೌದಾ? ಅಂದರೆ ಎಷ್ಟಿದು ಅರವತ್ತ ಆರು, ಇದು ಅರವತ್ತಿದು ಅರವತ್ತಾರೂವರೆ ಅಂದರೆ ಸೊ ಇಲ್ಲಿ ಇಲ್ಲಿ ಇದು ಉತ್ತರ ದಿಕ್ಕಿನಲ್ಲಿ ಕಂಡುಬರುತ್ತೆ ಅಂತ ಹೇಳಲಾಗಿದೆ. ಇನ್ನು ಇದರ ವಿಸ್ತೀರ್ಣ ಉತ್ತರ ಅಮೇರಿಕಾದ ವಿಸ್ತೀರ್ಣ ಹದಿನಾರು ಪಾಯಿಂಟ್ ನಾಲ್ಕು ಆರು ಪರ್ಸೆಂಟ್ರಷ್ಟು, ಅಂದರೆ ಟೋಟಲ್ ವರ್ಲ್ಡಲ್ಲಿ ಇಷ್ಟಿದೆ ಅಂತ. ಇನ್ನು ಏಷ್ಯಾ ಮತ್ತು ಆಫ್ರಿಕಾ ಖಂಡದ ನಂತರ ಮೂರನೇ ಅತಿ ದೊಡ್ಡ ಖಂಡ, ಅತಿ ದೊಡ್ಡ ಖಂಡ ಯಾವುದು? ಏಷ್ಯಾ, ನಂತರ ಆಫ್ರಿಕಾ, ನಂತರ ಮೂರನೇ ದೊಡ್ಡ ಖಂಡ ಯಾವುದು ಅಂತಂದರೆ ಉತ್ತರ ಅಮೇರಿಕಾ ಖಂಡ. ಇದರ ವಿಸ್ತೀರ್ಣ ಇಪ್ಪತ್ನಾಲ್ಕು ಪಾಯಿಂಟ್ ಎರಡು ನಾಲ್ಕು ದಶಲಕ್ಷ ಚದರ ಕಿಲೋಮೀಟರ್ ಆಗಿದೆ. ಇಪ್ಪತ್ನಾಲ್ಕು ಪಾಯಿಂಟ್ ಎರಡು ನಾಲ್ಕು ದಶಲಕ್ಷ ಚದರ ಕಿಲೋಮೀಟರ್ ಆಗಿದೆ ಅನ್ನೋದು ಇದು ಉತ್ತರ ಅಮೇರಿಕಾ ಖಂಡದ ಸ್ಥಾನ ಮತ್ತು ವಿಸ್ತೀರ್ಣ ಆಗಿದೆ. ಇನ್ನು ಉತ್ತರ ಅಮೇರಿಕಾ ಖಂಡದ ಪ್ರಮುಖ ರಾಷ್ಟ್ರಗಳನ್ನು ಪಟ್ಟಿ ಮಾಡಿ ಅಂತ. ಉತ್ತರ ಅಮೇರಿಕಾ ಖಂಡದ ಪ್ರಮುಖ ರಾಷ್ಟ್ರಗಳು ಮೂರು ಬರ್ತವೆ. ಒಂದು ಕೆನಡಾ, ಅಮೇರಿಕಾ ಮತ್ತು ಮೆಕ್ಸಿಕೋ ಅಂತ. ಅದ್ರ ಜೊತೆಗೆ ವೆಸ್ಟ್ ಇಂಡೀಸು, ಕ್ಯೂಬಾನು ಬರ್ತವೆ. ಆದರೆ ಪ್ರಮುಖವಾಗಿ ನೋಡಿ ಯಾವುದು, ಇದು ಅಮೇರಿಕಾ, ಹೌದಾ, ಕೆನಡಾ, ನೆಕ್ಸ್ಟು ಮೆಕ್ಸಿಕೋ ನೋಡಿ, ಹೌದಾ. ಇದ್ರ ಜೊತೆಗೆ ಇನ್ನೂ ಬಹಳ ದೇಶಗಳು ಬರ್ತವೆ, ಬಟ್ ಅವನ್ನೇನು ಅಷ್ಟು ಇಂಪಾರ್ಟೆಂಟ್ ಅಲ್ಲ ಬರೆಯೋದು. ಇಷ್ಟು ಬರೆದ್ರೆ ಸಾಕು ನೀವು. ಕೆನಡಾ, ಅಮೇರಿಕಾ ಮತ್ತು ಮೆಕ್ಸಿಕೋ, ವೆಸ್ಟ್ ಇಂಡೀಸು, ಕ್ಯೂಬಾ ಇಷ್ಟು ಬರೆದ್ರೆ ಸಾಕು. ಅದ್ರ ಜೊತೆಗೆ ಇನ್ನೂ ಬಹಳ ದೇಶಗಳು ಬರ್ತವೆ, ನಿಮ್ಮ ನಿಮಗೆ ಗೊತ್ತಿರಲಿ ಅಂತ ಅಷ್ಟೇ ಕೊಡ್ತಿದ್ದೀನಿ. ಬೆಲೀಜು, ಗ್ವಾಟೆಮಾಲಾ, ಹೊಂಡುರಾಸು, ಎಲ್ ಸಾಲ್ವಡರು, ನಿಕರಾಗುವಾ, ಕೋಸ್ಟಾರಿಕಾ, ಪನಾಮಾ ದೇಶ, ಅದ್ರ ಜೊತೆಗೆ ಆಂಟಿಗುವಾ, ಬಾರ್ಬೊಡಾ, ಬಹಮಾಸು, ಬಾರ್ಬಡೋಸು, ಕ್ಯೂಬಾ ಇನ್ನೇನು ಇಲ್ಲೇ ಕೊಟ್ಬಿಟ್ಟಿದ್ದೀನಿ ನಾನು, ಹೌದಾ. Dominica, Dominican Republic, Grenada, Haiti, Jamaica, Kingston, Saint Kitts Nevis ಅಂತ, ಸೆಂಟ್ ಲೂಸಿಯಾ, ಸೆಂಟ್ ವಿನ್ಸೆಂಟ್ ಮತ್ತು ಗ್ರೆನಡೈನ್ಸ್ ಅಂತ, ಇನ್ನು ಟ್ರಿನಿಡಾಡ್ ಟೊಬ್ಯಾಗೊ ಅಂತ ಇಷ್ಟು ದೇಶಗಳು ಬರ್ತವೆ. ಆದರೆ ಪ್ರಮುಖವಾಗಿ ಅಂತಂದರೆ ಇಷ್ಟು ಇಷ್ಟು ಬರೆದ್ರೆ ಸಾಕು ನೀವು. ಇಷ್ಟೇ ಈ ಐದು ದೇಶ, ಕೆನಡಾ, ಅಮೇರಿಕಾ ಸಂಸ್ಥಾನ, ಮೆಕ್ಸಿಕೋ, ವೆಸ್ಟ್ ಇಂಡೀಸ್, ಕ್ಯೂಬಾ ಇಷ್ಟು ಬರೆದ್ರೆ ಸಾಕು. ಅಂದರೆ ಬಹಳ ದೊಡ್ಡ ದೇಶಗಳು ಅಂತಂದರೆ ಮೆಕ್ಸಿಕೋ, ಅಮೇರಿಕಾ, ಕೆನಡಾ ಈ ಮೂರು ಬರೆದ್ರೂ ಸಾಕು ಆಗತ್ತೆ ನೀವು.
ಮೂರನೇ ಪ್ರಶ್ನೆ, ಉತ್ತರ ಅಮೇರಿಕಾದ ಗ್ರ್ಯಾಂಡ್ ಕ್ಯಾನಿಯನ್ ಹೇಗೆ ನಿರ್ಮಾಣಗೊಂಡಿದೆ ಅಂತ. ಗ್ರ್ಯಾಂಡ್ ಕ್ಯಾನಿಯನ್ ಅನ್ನೋದು ನೋಡಿ ಇಲ್ಲಿ ಚಿತ್ರದಲ್ಲಿ ನೋಡ್ಬೋದು ನೀವು, ಇದು ಗ್ರ್ಯಾಂಡ್ ಕ್ಯಾನಿಯನ್ ಅಂತ, ಹೌದಾ? ಸೊ ಇದು ಹೇಗೆ ನಿರ್ಮಾಣಗೊಂಡಿದೆ ಅಂತ ಕೇಳ್ತಾರೆ. ಈ ಕೊಲೊರಾಡೋ ನದಿ ಇದೆ, ಇದೇನಿದೆ, ಇದೇ ಕೊಲೊರಾಡೋ ನದಿ ಇದು. ಈ ಕೊಲೊರಾಡೋ ನದಿ ಕೊಲೊರಾಡೋ ಪ್ರಸ್ಥಭೂಮಿಯ ಮೂಲಕ ಹರಿಯುತ್ತಾ ಹರಿಯುತ್ತಾ, ಹೌದಾ, ಹರಿಯುತ್ತಾ ಗ್ರ್ಯಾಂಡ್ ಕ್ಯಾನಿಯನ್ ಮಹಾ ಕಂದರವನ್ನು, ಇದೇ ಮಹಾಕಂದರವನ್ನು ಈ ರೀತಿ ಮಹಾಕಂದರ ನೋಡಿ ಇಲ್ಲಿದೆ ನದಿ ಹರಿತಾ ಇದೆ, ಇಲ್ಲೂ ಚಿತ್ರ ಇದೆ. ಸೊ ಈ ರೀತಿ ನಿರ್ಮಾಣ ಮಾಡಿದೆ ಅಂತ. ಇನ್ನು ನಾಲ್ಕನೇ ಪ್ರಶ್ನೆ, ಉತ್ತರ ಅಮೇರಿಕಾದ ಪ್ರಮುಖ ಸಸ್ಯ ಮತ್ತು ಪ್ರಾಣಿಗಳನ್ನು ಹೆಸರಿಸಿ ಅಂತ. ಪ್ರಮುಖ ಸಸ್ಯವರ್ಗ ಚಿತ್ರದಲ್ಲಿ ನೋಡಿ, ಪಾಚಿ, ಹಾವಸೆ, pine, fir, spruce, larch, cypress, oak, ash ಮತ್ತು ಚೆಸ್ನಾಟ್ಗಳು ಮುಂತಾದವು ಸಸ್ಯವರ್ಗ. ಆದರೆ ಪ್ರಾಣಿವರ್ಗ ಲೈನಾಕ್ಸು, ಸ್ಯಾಬಲ್ಸು, ಸಿಲ್ವರ್ ಫಾಕ್ಸು, ಬೀವರು, ಕಪ್ಪು ಕರಡಿ, ಹಿಮಹಿಲಿ ಮತ್ತು ಪೋರ್ಕುಪೈನ್ಸ್ ಅಂತ. ಈ ಪೋರ್ಕುಪೈನ್ಸ್ ಅಂದರೆ ನಮ್ಮದ್ರಲ್ಲಿ ಮುಳ್ಳಂದಿ ಅಂತ ಕರೀತಾರೆ. ಸೊ ಅದು ಸೊ ಇವಿಷ್ಟು ಪ್ರಾಣಿ ಮತ್ತು ಸಸ್ಯವರ್ಗಗಳು ಆಗ್ತವೆ. ಇನ್ನೂ ಬಹಳ ಹೇಳ್ಬೋದು, ಬಟ್ ಚಿತ್ರದಲ್ಲಿ ಇರ್ತಕ್ಕಂಥವು ಬೇಕಾದ್ರೆ ನೀವು ಬರಿಬೋದು. ಏನು ಇಷ್ಟು ಪಾಯಿಂಟ್ಸನ್ನು ಬರೆದ್ರೆ ಸಾಕಾಗತ್ತೆ ನೀವು. ಐದನೇ ಪ್ರಶ್ನೆ, ಉತ್ತರ ಅಮೇರಿಕಾದ ಪ್ರಮುಖ ನದಿಗಳನ್ನು ಪಟ್ಟಿ ಮಾಡಿ ಅಂತ. ನೋಡಿ ಯಾವ್ಯಾವು ಅಂತಂದರೆ ಇಲ್ಲೇ ಚಿತ್ರದಲ್ಲೂ ಇದೆ. ಸೊ ಮಿಸಿಸಿಪಿ ನದಿ ಅಂತೇಳಿ ನೋಡಿ, ಮಿಸಿಸಿಪಿ ನದಿ, Missouri, Colorado, Red River, Ohio, Arkansas, Tennessee, Platte, Snake, Fraser, Columbia, Yukon, Rio Grande, Mexico, Nelson, Saint Lawrence ಇವು ಉತ್ತರ ಅಮೇರಿಕಾದ ನದಿಗಳು. ಇವೆಲ್ಲ ಇಲ್ಲಿದೆ ನೋಡ್ರಿ, ಹೌದಾ? ಇಲ್ಲಿ ನೋಡ್ರಿ ಈ ಚಿತ್ರ ಏನಿದೆ ನೋಡ್ರಿ, ಕೊಲೊರಾಡೋ, ಕೊಲಂಬಿಯಾ, ಮಿಸೂರಿ, ಸುಪೇರಿಯರು, ಪೆನ್ನಿಗಾಗು, ಹೌದಾ, ಟೆನೆಸಿ, ಅರ್ಕನಾರ್ಸು, ಪಾಟೆ, ಹೌದಾ? ಸೊ ಇವೆಲ್ಲ ಬರ್ತಾವೆ ನೋಡ್ರಿ ಇವೆಲ್ಲ. ಆದರೆ ಪ್ರಮುಖವಾಗಿ ಮಿಸಿಸಿಪಿ, ಮಿಸೋರು, ಕೊಲೊರಾಡೋ ಇವಿದಾವಲ್ಲ ಬಹಳ ಪ್ರಮುಖ. ಮಿಸಿಸಿಪಿ, ಮಿಸೋರಿ, ಕೊಲೊರಾಡೋ ಇವು ನದಿಗಳು. ಅದ್ರ ಜೊತೆಗೆ ಇನ್ನೂ ಬಹಳ ಬರ್ತವೆ. ಇವೇನು ಈ ಚಿತ್ರ ಏನಿದೆ ನೋಡ್ರಿ, ನದಿ ಇಲ್ಲಿ ಇಲ್ಲೂ ಸಹ ಇದೆ ನೋಡ್ರಿ, ಇಲ್ಲಿ ನೀಟಾಗಿ ಕಾಣುತ್ತೆ ನಿಮಗೆ ರೆಡ್ಡು, ಹೌದಾ, ಮಿಸಿಸಿಪಿ ನೋಡ್ರಿ, ಇವೆಲ್ಲ ಕಾಣ್ತವೆ. ಮಿಸ್ಸೋರಿ ನೋಡ್ರಿ ಇಲ್ಲಿದೆ ಮಿಸ್ಸೋರಿ, ಇದು ಮಿಸಿಸಿಪಿ, ಹೌದಾ, ಇದು ರೆಡ್ ರಿವರ್, ಇದು ಇದು ಯಾವುದು ಅರ್ಕಾನಾರೆನ್ಸ್ ಅಂತ ಏನಾದ್ನಲ್ಲ, ಸೊ ಅದು ಇಲ್ಲಿ. ನೆಕ್ಸ್ಟು ಟೆನೆನ್ಸಿ ಅನ್ನೋದು ನದಿ, ಹೌದಾ, ಟೆನೆನ್ಸಿ, ಒಹಾವೋ ನೋಡ್ರಿ ಇಲ್ಲಿದೆ. ಸೊ ಇಷ್ಟು ನದಿಗಳು ಇಲ್ಲಿ ಏನು ಉತ್ತರ ಅಮೇರಿಕಾ ಖಂಡದಲ್ಲಿ ಹರಿತಕ್ಕಂಥ ಪ್ರಮುಖ ನದಿಗಳಾಗಿದ್ದವು. ಇನ್ನು ಆರನೇ ಪ್ರಶ್ನೆ, ಉತ್ತರ ಅಮೇರಿಕಾದಲ್ಲಿ ಕಂಡುಬರುವ ಪ್ರಮುಖ ಜನರು ಮತ್ತು ಅವರ ಭಾಷೆಗಳನ್ನು ತಿಳಿಸಿ ಅಂತ ಕರೀತಾರೆ. ಉತ್ತರ ಅಮೇರಿಕಾದ ಜನರು ಯುರೋಪಿಯನ್ನರು, ಅಮೇರಿಕನ್ ಇಂಡಿಯನ್ಸ್ ಮತ್ತು ಆಫ್ರಿಕನ್ನರು. ಉತ್ತರ ಅಮೇರಿಕಾದಲ್ಲಿ ಕಂಡುಬರುವ ಪ್ರಮುಖ ಜನರು ಯಾರು? ಉತ್ತರ ಅಮೇರಿಕನ್ಸು, ಯುರೋಪಿಯನ್ನರು, ಅಮೇರಿಕನ್ ಇಂಡಿಯನ್ಸು ಮತ್ತು ಆಫ್ರಿಕನ್ನರಾಗಿದ್ದಾರೆ. ಇವರ ಪ್ರಮುಖ ಭಾಷೆ ಯಾವುದು ಅಂತಂದರೆ ಸ್ಪ್ಯಾನಿಷು, ಇಂಗ್ಲೀಷು, ಫ್ರೆಂಚು ಮತ್ತು ಅಮೇರಿಕನ್ ಇಂಡಿಯನ್ ಭಾಷೆಗಳನ್ನು ಮಾತಾಡ್ತಕ್ಕಂಥ ಜನ ಆಗಿದ್ದಾರೆ ಉತ್ತರ ಅಮೇರಿಕಾ ಖಂಡದ ಜನ ಅಂತ.